ನಾವಲ್ಲಿ ಸಮಸ್ಯೆ ಮಾಡಿ ಬಾಯಿಗೆ ಮಾತ್ರ ಚರ್ಚೆ ಮಾಡಿ ಗಲಾಟೆ ಮಾಡಿದ್ರೆ ಯಾರು ನಮ್ಮ ಊರಿಗೆ ಬರುವುದಿಲ್ಲ.
ಕರಾವಳಿದ ಸಮಸ್ಯೆ ಅರ್ಥ ಆಗುದಿಲ್ಲ, ಅದಕ್ಕೆ ಚೂರು ಎಂತ ಅಂತ ಹೇಳಿ ಸರ್.
ದಶ ಅಲ್ಲ, ಕರೆಕ್ಟೇ. ಸರ್ಕಾರ ಏನು ಮಾಡಿದ್ರು ಕೂಡ ನಾವು ಜನರು ಜನರನ್ನು ಪ್ರೀತಿಯಿಂದ ಬರುವಾಗೆ ಮಾಡಬೇಕು. ದೂರದಿಂದ ನೋಡುವಾಗ ಹೆದರಿಕೆ ಬರುವ ವಾತಾವರಣ ಆಗಬಾರ್ದು. ಸೌಹಾರ್ದತೆಗೆ ಒತ್ತು ಕೊಡುವ ಕೆಲಸ ಶಾಸಕರು ಮಾಡಿ.
ಸಿ ಸಿ ಪಾಟೀಲ್ ಸಾಹೇಬ್ರೆ, ನಮ್ದು ಒಂದು ಆತ್ಮೀಯ ಸಂಬಂಧ ಇದೆ, ನಾವು ಕರಾವಳಿಯವರು.
ನಾವು ನಿಮ್ಗೆ ಆಗಿ ಚರ್ಚೆ ಮಾಡುದು, ಬರುವುದಿಲ್ಲ ನೀವಲ್ಲ, ಬೇರೆಯವ್ರನ್ನವರಲ್ಲ.
ಈಗ ಎಲ್ಲಾ ಯಂಗ್ಸ್ಟರ್ಸ್ ಎಲ್ಲ ಪಾಪ ಗೆದ್ದಿದ್ದಾರೆ ಎಲ್ಲಿ ಎಲ್ಲ ಮಂಗಳೂರಿಂದ. ಎಂಟು ಏಳು ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ is dead. ಏಳು ಗಂಟೆ ಮೇಲೆ ಡೆಡ್ ಇದೆ ಅಂತಂದ್ರೆ ಏನ್ ಬಿಸ್ನೆಸ್ ನಡೀತದೆ ಸರ್?
ನೀವೇ ಸಜೆಷನ್ ಕೊಡಿ ಸರ್, ರಾತ್ರಿ ಏನ್ ಮಾಡ್ಬೇಕಂತ ಎಲ್ಲರಿಗೂ.
ರಿಯಾ ನೋಡಯ್ಯ
ಬೆಲ್ಲ
ಪ್ರವಾಸೋದ್ಯಮ ನೀತಿಯಲ್ಲಿ ಕರಾವಳಿಯನ್ನ ನೀವು ಸ್ಪೆಷಲ್ ಅಂತ ಕನ್ಸಿಡರ್ ಮಾಡದೇ ಇದ್ರೆ, ಅದಕ್ಕೆ ಅಂತಲೇ ಹೇಳಿ ಸ್ಪೆಷಲ್ ಅಂತ ಮಾಡದೇ ಇದ್ರೆ ನಮಗೆ ಅದು ಉಪಯೋಗ ಆಗ್ತಾ ಇಲ್ಲ. ಈ ಕರಾವಳಿಯನ್ನ ಸ್ಪೆಷಲ್ಸ್ ಕನ್ಸಿಡರ್ ಮಾಡಿ ನಾವು ಕಳ್ಸತಿ ಕರಾವಳಿ ಟೂರಿಸಂ ಬೋರ್ಡ್ ಅಂತ ನಮಗೊಂದು ಮಾಡಿಕೊಡಿ, ಒಂದು I A S officer ಅಲ್ಲೇ ಇಟ್ಕೊಳ್ಳಿ ಅಂತ ಹೇಳಿದ್ದೆವು.
ಓಕೆ,
ಹಾಗಾಗಿ ಅದನ್ನೊಂದು ಸ್ಪೆಷಲ್ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾನೆ.
ಪ್ರಶ್ನೆ
ನೀವು ಪ್ರತ್ಯೇಕ ಪ್ರವಾಸೋದ್ಯಮ ನೀತಿ ಕೇಳಿದ್ದೀರಿ. ನಾನು ತಮ್ಮ ಗಮನಕ್ಕೆ ತರುವುದಕ್ಕೆ ಬಯಸ್ತೀನಿ. ಈ ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಕರ್ನಾಟಕ ಪ್ರವಾಸೋದ್ಯಮ ನೀತಿ ಏನಿದೆ, ಇದರಲ್ಲಿ ಕರಾವಳಿ ಪ್ರವಾಸೋದ್ಯಮ ಮತ್ತು ಕಡಲ ತೀರ ಪ್ರವಾಸೋದ್ಯಮಕ್ಕೆ ವಿಶೇಷವಾದ ಮಹತ್ವವನ್ನು ಕೊಟ್ಟಿದ್ದೇವೆ. ಕರಾವಳಿ ಕರಾವಳಿ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿಯನ್ನ ರಚನೆ ಮಾಡ್ತೀವಿ ಅಂತ ಹೇಳಿದ್ದೇವೆ.
ಇಷ್ಟು ಚಂದ ಮಾತು ಇಲ್ಲಿವರೆಗೆ ಯಾರು ಆಡಿರ್ಲಿಕ್ಕಿಲ್ಲ. ಈವನ್ ನಮ್ಮ ಉಸ್ತುವಾರಿ ಮಿನಿಸ್ಟರ್ ಸಹಿತ ಇಷ್ಟು ಚಂದ ಆಡ್ಲಿಲ್ಲ, ಖುಷಿ ಆಯ್ತು.
ಆಯ್ತು, ಟೂರಿಸಂ ಬಗ್ಗೆ ಮಾತಾಡಿ.
ಆದ್ರೆ ಆಕ್ಷನ್ ಪ್ಲಾನ್ ಇರಲ್ಲ ಮತ್ತೆ ಎಕ್ಸಿಕ್ಯೂಷನ್ ಇರಲ್ಲ. ಸಿ ಆರ್ ಝೆಡ್ ಏನು ಅಂತ ನೀವು ಹೇಳದೇ ಇದ್ರೆ ಇದು ಯಾವುದು ಆಗಲ್ಲ ಸರ್.
ನಮ್ಮ ಅಧ್ಯಕ್ಷರ
ಇಷ್ಟೇ ವಿಷಯ
ಕರೆಕ್ಟ್. ಈಗ ಅನ್ಕೊಳ್ಳ ನೋಡಿ, ಮಂಗಳೂರು ಕರಾವಳಿ ಅಂತ ಪ್ರದೇಶ ಟೂರಿಸಂ ಎಲ್ಲಿ ಕೂಡ ಸಿಕ್ಲಿಕ್ಕಿಲ್ಲ. ನಮ್ಮಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಸೀ ಪೋರ್ಟ್, ದೊಡ್ಡ ಮಟ್ಟದ ಸ್ಟೇಷನ್ಸ್, ಅದರ ಜೊತೆಯಲ್ಲಿ ಹೆಲ್ತ್ ಟೂರಿಸಂಗೆ, ಧಾರ್ಮಿಕತೆಯ ಟೂರಿಸಂಗೆ, ಪ್ರವಾಸೋದ್ಯಮ ಬೀಚ್ ಟೂರಿಸಂಗೆ, ಅದೇ ರೀತಿ ನಮ್ಮ ಎಜುಕೇಶನ್ ಟೂರಿಸಂ, ಯಾವುದೆಲ್ಲ ಜನ ಆಕರ್ಷಣೆಗೆ ಏನೆಲ್ಲ ಬೇಕು ಎಲ್ಲ ಕೂಡ ಇದೆ. ಒಂದು ಒಂದು ಸಮಸ್ಯೆ ಸೌಹಾರ್ದತೆಗೆ ಒತ್ತು ಕೊಡುವ ಕೆಲಸ ಶಾಸಕರು ಮಾಡಿ. ಇಷ್ಟೆಲ್ಲ ದೇವರು ಕೊಟ್ಟಂತ ಪ್ರಕೃತಿ ಮತ್ತು ಪರಿಸರ ನಾವು ಉಪಯೋಗಿಸಿಕೊಂಡು ನಾವಲ್ಲಿ ಸಮಸ್ಯೆ ಮಾಡಿ ಬಾಯಿಗೆ ಮಾತ್ರ ಚರ್ಚೆ ಮಾಡಿ ಗಲಾಟೆ ಮಾಡಿದ್ರೆ ಯಾರು ನಮ್ಮ ಊರಿಗೆ ಬರುವುದಿಲ್ಲ. ಯಾರು ಶಾಂತ ರೀತಿಯಿಂದ ಎಲ್ಲ ಸೇರಿ.
ಸರ್. ಸರ್ ತಮ್ಮ ಸಹಕಾರನೂ ಬೇಕದಕ್ಕೆ. ನಾವು ಒಟ್ಟಾಗಿ ಮಾಡಿದ್ರೆ ಅವ್ರೊಂದ್ ಸ್ವಲ್ಪ ಅರ್ಥ ಮಾಡ್ಕೋಬಹುದು.
ಅಲ್ಲ, ನಾನು ಹೇಳುವಂತ that should be part of the tourism.
ಒಂದು ಸಮಸ್ಯೆ ಅಂದ್ರೆ ಕರಾವಳಿದ ಸಮಸ್ಯೆ ಅರ್ಥ ಆಗುದಿಲ್ಲ, ಅದಕ್ಕೆ ಚೂರು ಎಂತ ಅಂತ ಹೇಳಿ ಸರ್.
ಅಲ್ಲ, ಕರೆಕ್ಟೇ. ಸರ್ಕಾರ ಏನು ಮಾಡಿದ್ರು ಕೂಡ ನಾವು ಜನರು ಜನರನ್ನು ಪ್ರೀತಿಯಿಂದ ಬರುವಾಗೆ ಮಾಡಬೇಕು. ದೂರದಿಂದ ನೋಡುವಾಗ ಹೆದರಿಕೆ ಬರುವ ವಾತಾವರಣ ಆಗಬಾರ್ದು. ಅದು ನಾವೆಲ್ಲ ನಾವೆಲ್ಲ ಸೇರಿ ಅದಕ್ಕೆ ಒತ್ತು ಕೊಡ್ಬೇಕು ನಾನು ಕೇಳುವಂಥದ್ದು.
ಹೌದು, ಅದಕ್ಕೋಸ್ಕರ ಎಲ್ಲರ ಸಹಕಾರನೂ ಕೇಳೋದು ಸರ್.
That's our primary responsibility.
ಕರಾವಳಿಯ ಕರಾವಳಿಯಲ್ಲಿ ಇರ್ತಕ್ಕ ಸಿ ಸಿ ಪಾಟೀಲ್ ಸಾಹೇಬ್ರೆ, ನಮ್ದು ಒಂದು ಆತ್ಮೀಯ ಸಂಬಂಧ ಇದೆ, ನಾವು ಕರಾವಳಿಯವರು. ಒಂದು ಸಮುದ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂತೆ ಟೂರಿಸಂಗೆ ದೃಷ್ಟಿಯಿಂದ ಸ್ವಲ್ಪ ಅವಕಾಶಗಳನ್ನು ಇನ್ನಷ್ಟು ಓಪನ್ ಮಾಡಿದ್ರೆ ಖಂಡಿತ ತುಂಬಾ ಟೂರಿಸಂ ಡೆವಲಪ್ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ನನ್ನ ಅನಿಸಿಕೆ.
Okay, ಈಗ ಕರಾವಳಿ ಬಗ್ಗೆ ಚರ್ಚೆ ಕೂಡ ನಾವು ನಿಮ್ಗೆ ಆಗಿ ಚರ್ಚೆ ಮಾಡುದು, ಬರುವುದಿಲ್ಲ ನೀವಲ್ಲ, ಬೇರೆಯವ್ರನ್ನವರಲ್ಲ.
ಅಧ್ಯಕ್ಷ, ಅಧ್ಯಕ್ಷ,
ನಿಮ್ಗೆ ಸವಲತ್ತು ಕೊಡ್ಲಿಕ್ಕೆ ಬೇಕಾಗಿ ನಾವೆಲ್ಲ ಚರ್ಚೆಗಳು.
ಈಗ ಎಲ್ಲಾ ಯಂಗ್ಸ್ಟರ್ಸ್ ಎಲ್ಲ ಪಾಪ ಗೆದ್ದಿದ್ದಾರೆ ಎಲ್ಲಿ ಎಲ್ಲ ಮಂಗಳೂರಿಂದ.
ಇಡೀ ಇಡೀ ನಮ್ಮ ರಾಜ್ಯದಲ್ಲಿ ಪೊಟೆನ್ಷಿಯಲ್ ಇರೋದು ನಿಮ್ಮ ಕರಾವಳಿಲೇ. ಹೆಲ್ತ್ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ, ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡೋಕ್ಕೂ ಇದೆ, ಧಾರ್ಮಿಕವಾದಂಥ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ. ಮತ್ತು ನಮ್ಮ ಅಧ್ಯಕ್ಷ ನಮ್ಮ ಮಂತ್ರಿಗಳು ಹೇಳ್ದಂಗೆ ಬಹಳ ಒಂದು ದೊಡ್ಡ ಸಿ ಲ್ಯಾಂಡ್ ಇದೆ.
ಶಿಕ್ಷಣ ಶಿಕ್ಷಣ ಕ್ಷೇತ್ರ,
ಏನೇನೋ ಕನಸು ನಮ್ಮ ಸ ಜನಕ್ಕೆ ತೀರಿಸ್ತಾ ಇದ್ರೆ ನಾವು ಬೇಕಾದಷ್ಟು ಇದ್ರ ಬಗ್ಗೆ ಚರ್ಚೆ ಮಾಡಿದೆ.
ನದಿಗಳಿದೆ,
ಒಂದು ನಮ್ಮ ಶಾಸಕರುಗಳಿಗೆ ಒಂದು ಸಪ್ರೇಟ್ ಒಂದು ಮೀಟಿಂಗ್ ಮಾಡಿ ಅವ್ರ ರಿಕ್ವೆಸ್ಟ್ ಅಂದ್ರೆ ಎಂಟು ಏಳು ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ is dead, no activities. ಬರೀ ಧಾರ್ಮಿಕವಾದಂತ ಕೆಲವುಗಳು ಭಜನೆಗಳು ಮತ್ತೊಂದು ಬಯಲಾಟ ಯುದ್ಧ ಬಿಟ್ರೆ ಬೇರೆ ಯಾವ ತರದ ಆಕ್ಟಿವಿಟೀಸ್ ಇಲ್ಲ. ಯಾಕೆ ಹಿಂಗ ಆಗ್ತಾ ಇದೆ ಅಂತೇಳಿ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೇನೋ ಒಂದು ಪ್ರಪೋಸಲ್ ತಂದ್ರೆ, ಯಾಕೆಂದ್ರೆ ಇವತ್ತು ಲಾಸ್ಟ್ ಟೂ ಇಯರ್ಸ್ ಇಂದ ಮಕ್ಕಳು ಅಡ್ಮಿಷನ್ ಆಗೋದು ಕೂಡ ಕಡಿಮೆ ಆಗಿದೆ. ನನಗೆ ಮೆಡಿಕಲ್ ಕಾಲೇಜ್ ನಡೆಸ್ತಾ ಇರೋರು, ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾ ಇರೋರು, P U C college ನಡೆಸ್ತಾ ಇರೋರು,
ಸರ್, ನೀವೇ ಸಜೆಷನ್ ಕೊಡಿ ಸರ್, ರಾತ್ರಿ ಏನ್ ಮಾಡ್ಬೇಕಂತ ಎಲ್ಲರಿಗೂ.
ರಿಯಾ ನೋಡಯ್ಯ, ಸಿ ನಾನ್ ಏಳು ಗಂಟೆ ಮೇಲೆ ಡೆಡ್ ಇದೆ ಅಂತಂದ್ರೆ ಏನ್ ಬಿಸ್ನೆಸ್ ನಡೀತದೆ?
ಬೆಲ್ಲದ
ಜನ ನಿಮ್ ಮಂಗಳೂರವರ ಈಚೆ ಬರಲ್ಲ.
ಅಲ್ಲ, I T I T ಇಂಜಿನಿಯರ್ಸೇ ಬರುವುದಿಲ್ಲ.
ಯಾರು ಹಿಂಗ್ ಬೇರೆ C I T B T propose ಮಾಡಿದ್ರು ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ. Do you know not even a single complex is there. ಈಗೇನೋ ಒಂದ್ ಮೂರ್ನಾಲ್ಕೇನೋ ಈಚೆ ಬರ್ತಾ ಇದೆ. Highest number of engineering colleges ಇರೋದಲ್ಲೇ, highest number of medical colleges ಇರೋದಿದೆ. ಬಟ್ ಅಲ್ಲಿರೋರೆಲ್ಲ the top cream ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ, ಮುಂಬೈಗೆ ಹೋಗ್ತಾ ಇದ್ದಾರೆ, ದುಬೈಗೆ ಹೋಗ್ತಾ ಇದ್ದಾರೆ. Why is that? ಯಂಗ್ಸ್ಟರ್ಸ್ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಈಚೆ ಬರಕ್ ಹೋಗಲ್ಲ. ಇವತ್ತು ಏನಾದ್ರು ಒಂದು ಸಿಟಿ ಯಾವ್ದಾದ್ರು ಒಂದು ಲೈವ್ ಆಗಿರ್ಬೇಕು ಅಂತಂದ್ರೆ ಸಾಯಂಕಾಲ ಅಟ್ಲೀಸ್ಟ್ ಅವ್ರ ತಲೆ ಓಡ್ಬೇಕಲ್ಲ, ಅದಕ್ಕೆ ಡೆಡ್ ಆಗಿದೆ ಸಿಟಿ. ನಾನು ಒಂದು ಸರ್ವೆ ಮಾಡಿಸಿದ್ದೀನಿ.
ಅಲ್ಲ ಎಸ್ ಎನ್ ನಾರಾಯಣ್ ಆಯ್ತು, thank you.
ಅದಕ್ಕೆ ನೀವು ನಿಮ್ಮ ಶಾಸಕರುಗಳು ಕೂತ್ಕೊಂಡು ಏನ್ ಮಾಡ್ಬೇಕು, ಜನ ಹೊರಗಡೆ ಹೋಗ್ದಂಗೆ ಏನ್ ಮಾಡ್ಬೇಕು ಅನ್ನೋದನ್ನ ನೀವೊಂದು ಪ್ರಪೋಸಲ್ ಸರ್ಕಾರ ಕೊಡಿ.
ಡಿ ಸಿ ಎಂ ಸರ್, ಇಲ್ಲ D C M sir, ನೀವು ಹೇಳಿದ್ದು.
Think of it.
ಉಪಮುಖ್ಯಮಂತ್ರಿಗಳೇ, ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ. ಯಾಕಂತ ಹೇಳಿ ನೀವು ಹೇಳಿದ್ರು ಹಂಡ್ರೆಡ್ ಪರ್ಸೆಂಟ್ ರೈಟ್ ಇದೆ. ಒಂದು ನಮ್ಮಲ್ಲಿ I T field ನವ್ರು ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ ಏಳು ಗಂಟೆ ನಂತರ ನಮ್ಮಲ್ಲಿ ಡೆಡ್ ಇರುವ ಕಾರಣಕ್ಕೋಸ್ಕರ ನೀವು ಖಂಡಿತವಾಗಿ ನೀವು ಏನ್ ನಿರ್ಧಾರ ತಗೊಳ್ತೀವಿ, ನಾವೆಲ್ಲ ಜಿಲ್ಲೆಯ ಜನ ನಿಮ್ಮೊಟ್ಟಿಗೆ ಇದ್ದೇವೆ.
ಈಗ ಏಟ್ ಮತ್ತೆ
ನಾವು ಟೂರಿಸಂ ಮತ್ತು ಈವ್ನಿಂಗ್ ಸಂಜೆ ಹೊತ್ತು ಮತ್ತು ಎಲ್ಲ ದೃಷ್ಟಿಯಿಂದ ಬೆಳೆ ಡೆವಲಪ್ಮೆಂಟ್ ಆಗಲ ಆಗುವ ದೃಷ್ಟಿಯಿಂದ ಖಂಡಿತವಾಗೂ ನಾವು ಉಪಮುಖ್ಯಮಂತ್ರಿಗಳು ನಿಮ್ಮ ಜೊತೆ ನಮ್ಮೆಲ್ಲ ಜಿಲ್ಲೆಯ ಶಾಸಕರು ಇದ್ದೇವೆ ಅನ್ನುವಂಥದ್ದನ್ನ ಹೇಳ್ತೇವೆ.
ಆಯ್ತು, ಬೆಲ್ಲ ವೇಟ್ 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 ಅಲ್ಲಿ ಬನ್ನಿ, ಚರ್ಚೆ ಬೇರೆ ಈಗ.
ಇಷ್ಟು ಇಬ್ರು ಒಂದು ಸಪರೇಟ್ ಮೀಟಿಂಗ್ ಮಾಡ್ತೀವಿ ನಿಮ್ ಜೊತೆ ಎಲ್ಲ.
ಖಂಡಿತ.
ಆಯ್ತು, thank you. ಈಗ ಅಲ್ಲ
ಒಂದೇ ಒಂದೇ
Will have a separate meeting with them.
ಬೆಲ್ಲ ಈಗ.
ಒಂದೇ.